ನಮಸ್ಕಾರ ರೀ, ನಮಸ್ಕಾರ ಮತ್ತು ಸ್ವಾಗತ surat Naagu kannada YouTube ಚಾನಲ್ಗೆ. ಇದು ಸೂರತ್ ಪಕ್ಕ ಲೋಕಲ್ ಚಾನಲ್. ಇವತ್ತು ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ ಕುರ್ತೀಸ್, ಅದು ಫೇಮಸ್ ಟ್ರೆಂಡಿಂಗ್ದಲ್ಲಿ ನಡೀತಾ ಇರುವ ಕೋಆರ್ಡ್ ಸೆಟ್, ಅದು ಕೂಡ ಸೂರತದಲ್ಲಿ ಅತಿ ದೊಡ್ಡ wholesale kurti ಫ್ಯಾಕ್ಟ್ರಿ ಕಡೆದಿಂದ. ಶಾಪ್ ಹೆಸರು ಬಂದು ಬಿಮ್ಟೆಕ್ಸ್ ಇಂಡಿಯಾ ಅಂತ. ಆರ್ಡರ್ಗಾಗಿ ನಂಬರ್ ವಿಡಿಯೋ ಮೇಲಿದೆ. ಕೋಡ್ ಸೆಟ್ ಇಲ್ಲಿ 50 ರೂಪಾಯಿದಿಂದ ಸ್ಟಾರ್ಟ್ ಆಗುತ್ತೆ. ಟಾಪ್ ಬೇಕಾ 50 ರೂಪಾಯಿ, ಟಾಪು ಬಾಟಮ್ ಬೇಕಾ 100 ರೂಪಾಯಿ, ಟಾಪು ಬಾಟಮ್ ದುಪ್ಪಟ್ಟ ಬೇಕಾ 150 ರೂಪಾಯಿ. Guarantee, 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 100% trusted. ನೀವು ಯಾವುದು ಸೆಲೆಕ್ಷನ್ ಮಾಡ್ಕೊಂಡಿದ್ರೆ ಅದೇ ನಿಮ್ಮ ಮನೆಗೆ ಕಳಿಸ್ತಾರೆ. ಸೂರತ್ ಬಂದರೆ ವಿಸಿಟ್ ಮಾಡಿ, ಬರೋಕ್ಕಾಗಲ್ಲ ಅಂತಂದರೆ ಆನ್ಲೈನ್ ಆರ್ಡರ್ ಕೊಡಿ. ಶ್ರಾವಣ ಮಾಸಕ್ಕೆ ಸೂಪರ್ ಡೂಪರ್ ಸೇಲ್ ಆಫರ್ ಪ್ರೈಸಲ್ಲಿ ಕುರ್ತಿ ಕಲೆಕ್ಷನ್ ಸೂರತ್ದ ಅತಿ ದೊಡ್ಡ wholesale kurti ಫ್ಯಾಕ್ಟ್ರಿ ಕಡೆಯಿಂದ. ಓಕೆ ಫ್ರೆಂಡ್ಸ್, ಬೇಗ ಬೇಗ ಆರ್ಡರ್ ಮಾಡಿ, ನಂಬರ್ ವಿಡಿಯೋ ಮೇಲಿದೆ. ಓಕೆ, ಎಲ್ರಿಗೂ ಧನ್ಯವಾದ.